ಅರಿಯರ್ಸ್ ಸಂಬಳ ಸೇರಿದಂತೆ ವಿವಿಧ ಬೇಡಿಕೆಗಳಿಗಾಗಿ ಚಿಕ್ಕೋಡಿಯಲ್ಲಿ ಕೆಎಸ್‌ಆರ್‌ಟಿಸಿ ನೌಕರರಿಂದ ಉಪವಾಸ ಸತ್ಯಾಗ್ರಹ ಮುಂದುವರಿಸಲಾಗಿದ್ದು, ಸಾರಿಗೆ ಸಂಸ್ಥೆ ಸದೃಢಗೊಳಿಸಬೇಕು ಹಾಗೂ ಕೆಲಸ ಮಾಡುತ್ತಿರುವ ಸಿಬ್ಬಂದಿಗೆ ಸಮರ್ಪಕ ವೇತನ ನೀಡಬೇಕು. 38 ತಿಂಗಳುಗಳ ಬಾಕಿ ಅರಿಯರ್ಸ್ ವೇತನ ಮತ್ತು ಇತರೆ ಬೇಡಿಕೆಗಳ ಈಡೇರಿಕೆಗಾಗಿ ಕೆಎಸ್‌ಆರ್‌ಟಿಸಿ ನೌಕರರ ಸಂಘಗಳ ಜಂಟಿ ಕ್ರಿಯಾ ಸಮಿತಿಯಿಂದ ಇವತ್ತು ಚಿಕ್ಕೋಡಿ ಮಿನಿ ವಿಧಾನಸೌಧದ ಎದುರು ಒಂದು ದಿನದ ಸತ್ಯಾಗ್ರಹ ನಡೆಸಲಾಗಿದೆ. ಪ್ರಧಾನ ಕಾರ್ಯದರ್ಶಿ ಬಿಎ ಮುಕ್ಕೇರಿ ನೇತೃತ್ವದಲ್ಲಿ ಈಗ ನೂರಾರು ನೌಕರರು ದಿನವಿಡೀ ಸತ್ಯಾಗ್ರಹ ಚಳವಳಿಯಲ್ಲಿ ಪಾಲ್ಗೊಂಡು 1-1-2024ರ ಕೈಗಾರಿಕಾ ವೇತನ ಪರಿಷ್ಕರಣೆ ವಿಳಂಬ ಮಾಡದೆ ಕೂಡಲೇ ಮಾಡಬೇಕು. 1-2020ರಲ್ಲಿ ಆದಂತಹ ವೇತನ ಪರಿಷ್ಕರಣೆಯನ್ನು ನಿವೃತ್ತಿಯಾದಂತಹ ನೌಕರರಿಗೆ ಕೂಡಲೇ ಒದಗಿಸಬೇಕು. ಈ ಸಂದರ್ಭದಲ್ಲಿ ಮುಕ್ಕೇರಿ ಮಾತನಾಡಿದ್ದು, ರಾಜ್ಯದಲ್ಲಿ ರಾಜ್ಯ ಸಾರಿಗೆಯ 4 ವಿಭಾಗದ ನೌಕರರು ಇಂದು ಒಂದು ದಿನದ ಸತ್ಯಾಗ್ರಹ ಚಳವಳಿಯನ್ನು ನಡೆಸುತ್ತಿದ್ದಾರೆ. ಸಾರಿಗೆ ಸಂಸ್ಥೆಯನ್ನು ಸದೃಢಗೊಳಿಸಬೇಕು, ಅಲ್ಲಿ ಕೆಲಸ ಮಾಡುವ ನೌಕರರಿಗೆ ಉತ್ತಮ ವೇತನ ನೀಡಬೇಕು. 2023ರ ವೇತನ ಒಪ್ಪಂದದಂತೆ 15% ವೇತನ ನೀಡಲಾಗಿದೆ. ಆದರೆ ಇಲ್ಲಿಯವರೆಗೆ 38 ತಿಂಗಳ ಹಿಂದಿನ ವೇತನ ಪಾವತಿಯಾಗಿಲ್ಲ. ಹಾಗಾಗಿ 38 ತಿಂಗಳ ಅರಿಯರ್ಸ್ ಸಂಬಳ ನೀಡಬೇಕು. ಇದರೊಂದಿಗೆ ಎಲ್ಲ ಸೌಲಭ್ಯ ಕಲ್ಪಿಸುವಂತೆ ಆಗ್ರಹಿಸಲಾಗಿದೆ. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಭಜಂತ್ರಿ ಮಾತನಾಡಿದ್ದು, ಸಂಸ್ಥೆಯ ಅಧಿಕಾರಿಗಳು ನೌಕರರಿಗೆ ಕಿರುಕುಳವನ್ನು ನೀಡುತ್ತಿದ್ದಾರೆ. ಅನೇಕರು ತಮ್ಮ ಕೆಲಸ ಬಿಡುತ್ತಿದ್ದಾರೆ. ಅರಿಯರ್ಸ್ ಸಂಬಳ ಪಾವತಿಸಿ ಹೆಚ್ಚುವರಿ ವೇತನ ನೀಡುವಂತೆ ಒತ್ತಾಯಿಸಲಾಗಿದೆ. ಈ ಸಂದರ್ಭದಲ್ಲಿ ಅಧ್ಯಕ್ಷ MN Hugar, Vinay Pashchapure, Asif Gori, DH Deshpande ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ನೌಕರರು ಕೂಡ ಉಪಸ್ಥಿತರಿದ್ದರು.
ಆ ಕಳೆದ 38 ತಿಂಗಳ ಹಿಂದಿಂದ ಏನು ಕೊಡಬೇಕಾಗಿತ್ತು ಅಂದ್ರೆ 1/1/20ರಿಂದ ಏನು ಕೊಡಬೇಕಾಗಿತ್ತು ಆ ಅರಿಯರ್ಸ್ ಅನ್ನ ಹಿಂದಿನ ಸರ್ಕಾರದವ್ರು ಕೊಡ್ತೀನಿ ಅಂತ ಹೇಳಿದ್ರು. ಆ ಅಷ್ಟರಲ್ಲಿನೇ ಬದಲಾವಣೆಗಳಾದ ನಂತರ ಈ ಹೊಸ ಸರ್ಕಾರ ಬಂದ ನಂತರ ಅದನ್ನು ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾ ಇಲ್ಲಿವರೆಗೆ ಅದನ್ನ ನಮಗೆ 38 ತಿಂಗಳ ವೇತನದ ಒಂದು ಅರಿಯರ್ಸ್ ಅನ್ನ ಕೊಡ್ತಾ ಇಲ್ಲ. ಆ ವೇತನ ಒಪ್ಪಂದವನ್ನ ಮಾಡಿದಂತ ಅರಿಯರ್ಸ್ ಅನ್ನು ಕೊಡಬೇಕು ಅಂತೇಳಿ ಒಂದು ಆಗ್ರಹ. ಆದ್ರೆ ಮತ್ತೊಂದು, ಪ್ರತಿ 4 ವರ್ಷಕ್ಕೆ ಒಂದು ಸಾರಿ ನಮ್ಮ ವೇತನ ಒಪ್ಪಂದ ಆಗಬೇಕು ಅಂತೇಳಿ ಕೈಗಾರಿಕಾ ಒಪ್ಪಂದ ಇದೆ, ನಿಯಮ ಇದೆ. ಆ ನಿಯಮದ ಅಡಿಯಲ್ಲಿ ನಮಗೆ 1/1/2024ರಿಂದ ಹೊಸ ವೇತನ ಒಪ್ಪಂದ ಆಗಬೇಕು, ಮುಂದಿನ 27ರವರೆಗೆ ಅಂದ್ರೆ 4 ವರ್ಷಕ್ಕೆ ಸಂಬಂಧಪಟ್ಟಂತ ವೇತನ ಒಪ್ಪಂದ ಆಗಬೇಕು. ಆ ಒಪ್ಪಂದವನ್ನ ಅತ್ಯಂತ ವಿಳಂಬ ಇಲ್ಲದೇನೆ ಈ 1/1/24ರಿಂದ ಏನಾಗಬೇಕಾಗಿತ್ತು ಜನವರಿಲಿ, ಈಗಾಗಲೇ ಫೆಬ್ರವರಿ ಕಳೀತಾ ಬಂತು, ಇಲ್ಲಿವರೆಗೆ ನಮ್ಮನ್ನ ಕರೆದು ಮಾತಾಡ್ತಾ ಇಲ್ಲ, ಹೊಸ ವೇತನ ಒಪ್ಪಂದಕ್ಕೆ ದಾರಿ ಮಾಡಿಕೊಡ್ತಾ ಇಲ್ಲ. ಆ ಕಾರಣಕ್ಕಾಗಿ ಸರ್ಕಾರವನ್ನು ನಾವು ಆಗ್ರಹಿಸಿ ಇನ್ನೂ ಬೇರೆ ಬೇರೆ ನಮ್ಮ ಬೇಡಿಕೆಗಳಿವೆ. ನಮಗೆಲ್ಲ ಗೊತ್ತಿರುವಂತೆ ಹೊಸ ಬಸ್ಗಳನ್ನು ಖರೀದಿ ಮಾಡಬೇಕು, ಸಾರಿಗೆ ಸಿಬ್ಬಂದಿಗಳನ್ನ ಭರ್ತಿ ಮಾಡ್ಕೊಳ್ಬೇಕು. ಈಗ ಪ್ರತಿ ತಿಂಗಳು ನಿವೃತ್ತರಾಗಿ ಹೊರಟಿದ್ದಾರೆ ಹೊರತು ಯಾರನ್ನು ತುಂಬಿಕೊಳ್ತಾ ಇಲ್ಲ. ಹೀಗಾಗಿ ಸಾರಿಗೆ ಸಿಬ್ಬಂದಿ ಒಂದೇನು ಸಮರ್ಪಕವಾದಂತಹ ಸೇವೆಯನ್ನು ಸಲ್ಲಿಸಬೇಕಾಗಿದೆಯೋ ಅದಕ್ಕೆ ಸಿಬ್ಬಂದಿ ಕೊರತೆ ಇದೆ. ಆ ಕೊರತೆಯನ್ನು ನೀಗಿಸೋಕ್ಕಾಗಿ ತಕ್ಷಣ ಒಂದು 22,000 ಕಾರ್ಮಿಕರನ್ನ ನೀವು ಚಾಲಕರಿರ್ಬೋದು, ನಿರ್ವಾಹಕರಿರ್ಬೋದು, ತಾಂತ್ರಿಕ ಸಿಬ್ಬಂದಿಗಳಿರ್ಬೋದು, ಅವರನ್ನ ಭರ್ತಿ ಮಾಡಿಕೊಳ್ಳುವ ಮೂಲಕ ಈ ರಾಜ್ಯದ ಜನತೆಗೆ ಒಂದು ಸಮರ್ಪಕವಾದಂತಹ ಸೇವೆಯನ್ನು ಸಲ್ಲಿಸಲಿಕ್ಕೆ ಸಹಾಯ ಮಾಡತಕ್ಕಂಥ ರೀತಿಯಲ್ಲಿ ಭರ್ತಿ ಮಾಡ್ಕೋಬೇಕಂತ ಒಂದಾದ್ರೆ, ಇನ್ನು ಹಳೆ ಬಸ್ಗಳನ್ನ ಕಳೆದ ಸುಮಾರು ವರ್ಷದಿಂದ ಬಸ್ಗಳನ್ನು ಖರೀದಿ ಮಾಡಿಲ್ಲ. ಎಲ್ಲವೂ ಕೂಡ ಹಳೆ ಬಸ್ ಆಗಿರೋದ್ರಿಂದ ಎಲ್ಲವೂ ಕೂಡ.
ನಮಸ್ಕಾರ.
ಈಗಾಗಲೇ ನಮ್ಮ ಸ್ನೇಹಿತರು ಮಾತಾಡಿದಂತೆ, ಈಗಾಗಲೇ ಸಹೋದರಿಯರು ನಿರ್ವಾಹಕರು ಮಾತಾಡಿದ್ದಾರೆ ಜಂಬಿಗೆಯವರು. ಈ ಒಂದು ವಿಷಯದಲ್ಲಿ ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೇನೆ. 1-1-2020ರಿಂದ ಏನು ಇವತ್ತು ಅಗ್ರಿಮೆಂಟ್ ಆಗಿದೆ, ಆ ಅಗ್ರಿಮೆಂಟ್ 38 ತಿಂಗಳ ಅರಿಯರ್ಸನ್ನು ಇವತ್ತು ಸರ್ಕಾರದವರು ಕೊಡಬೇಕಾಗಿದೆ. ಅದೇ ರೀತಿ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಕಾರ್ಮಿಕರಿಗೆ ಬಹಳ ಒಂದು ಕಿರುಕುಳ ನೀಡ್ತಾ ಇದ್ದಾರೆ. ಅದರ ಬಗ್ಗೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇವತ್ತು ಸುಮಾರು ವರ್ಷಗಳಿಂದ ಸಂಸ್ಥೆಯಲ್ಲಿ ಎರಡೂ ಸಂಘಟನೆಗಳು, ನಮ್ಮದು AITC ಇರ್ಬೋದು, INTC ಇರ್ಬೋದು, ಎರಡೂ ಸಂಘಟನೆಗಳು ಕಾರ್ಮಿಕರಿಗೆ ಸುಮಾರು 45 ವರ್ಷಗಳಿಂದ 50 ವರ್ಷಗಳಿಂದ ಕಾರ್ಮಿಕ ಎಲ್ಲ ಸವಲತ್ತುಗಳು ನೀಡಿ ಇವತ್ತು ಅದನ್ನು ಗಾಳಿಗೆ ತೋರಿ ಯಾವುದೇ ಒಂದು ಸಂಘಟನೆ ಬಂದು ಇವತ್ತು ಎಲ್ಲ ಕಾರ್ಮಿಕರನ್ನ PB ತಂದಿದೆ. ಸುಮಾರು 2 ವರ್ಷ 20 ಮತ್ತು 21ರಲ್ಲಿ ಅನೇಕ ಕಾರ್ಮಿಕ ತೊಂದರೆಯಾಗಿದೆ. ಆ ತೊಂದರೆಗಳು ನಿವಾರಿಸುವ ಸಲುವಾಗಿ ನಾವು ಅನೇಕ ಜನ ಕಾರ್ಮಿಕರು, ನಮ್ಮ ಸಹೋದರರು ನೌಕರಿಯನ್ನು ಕಳ್ಕೊಂಡಿದ್ದಾರೆ. ಅವರನ್ನು ಒಳಗೆ ತರುವ ಸಲುವಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಎರಡೂ ಸಂಘಟನೆ ಕೊಡ್ಕೊಂಡು. ಸುಮಾರು ಸರ್ಕಾರದವರು ಹಿಂದೆ ಇದ್ದಂಥ ಸರ್ಕಾರ ಏನಿವತ್ತು 1-1-2020ರಿಂದ 38 ತಿಂಗಳ ಕಾಲ ಏನಿವತ್ತು ಅರಿಯರ್ಸನ್ನು ಕೊಡಬೇಕಾಗಿದೆ, ಅದನ್ನು ಕೊಡಬೇಕು. ಮತ್ತು ಕಾರ್ಮಿಕರಿಗೆ ಏನಿವತ್ತು ಅಧಿಕಾರಿಗಳನ್ನ ತೊಂದರೆ ಆಗುತ್ತೆ ಅದನ್ನು ನಿವಾರಣೆ ಮಾಡಬೇಕು. ಅದೇ ರೀತಿ ಫಾರ್ಮ್ ಫೋರ್ಗಳಲ್ಲಿ ಯಾವ ರೀತಿ ಇವತ್ತು ಯಾವುದೇ ಕಾರಣಕ್ಕೂ ಘಟಕಗಳಲ್ಲಿ ನಡೆತಕ್ಕಂಥ ಏನಿವತ್ತು ಫಾರ್ಮ್ ಫೋರ್ ಇದೆ, ಫಾರ್ಮ್ ಫೋರ್ ಅಂದರೆ ಇವತ್ತು ಚಿಕ್ಕೋಡಿಯಿಂದ ಬೆಳಗಾವಿಗೆ ಹೋಗ್ಬೇಕಾದ್ರೆ ಫಾರ್ಮ್ ಫೋರ್ ಅಂತೇಳಿ ಒಂದು ನಾವು ಸಂಸ್ಥೆಯವರು ಮಾಡಿದ್ದಾರೆ. ಅದರಲ್ಲಿ ಅನೇಕ ತಾರತಮ್ಯಗಳಿದ್ದಾವೆ. ಇವತ್ತು ಚಾಲಕ ಮತ್ತು ನಿರ್ವಾಹಕರ ಕೆಲಸಗಳಿಗೆ ಒಂದೇ ಕೆಲಸಗಳನ್ನು ಚಾಲಕರು ಮಾಡಿಕೊಂಡು ನಿರ್ವಾಹಕ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಸಂಸ್ಥೆಯವರು ಮಾಡಿದ್ದಾರೆ. ಅದು ಸಹ ಹೋಗಬೇಕು. ಇವತ್ತು ಓವರ್ ಟೈಮ್ಗಳಲ್ಲಿ ನೀವು ವಿಶೇಷ ಹೇಳ್ಬೇಕಂತಂದರೆ ಸುಮಾರು 12 ಗಂಟೆಗಳ ಕಾಲ ಇವತ್ತು ನಮ್ಮ ಚಾಲಕ ನಿರ್ವಾಹಕರು ಕೆಲಸ ಮಾಡ್ತಾರೆ ಬಸ್ಗಳಲ್ಲಿ. ಅದರಿಂದ ತಕ್ಕಂತೆ ಓವರ್ ಟೈಮನ್ನು ಇವತ್ತು ನಮ್ಮ ಸಂಸ್ಥೆಯವರು ಕಾರ್ಮಿಕರಿಗೆ ಕೊಡ್ತಾ ಇಲ್ಲ. 12 ಕೆಲಸ ಮಾಡಿದರು ಕೇವಲ 45 ನಿಮಿಷ, 50 ನಿಮಿಷ ಅಥವಾ 1 ಗಂಟೆ ಮಾತ್ರ ಇವತ್ತು ಓವರ್ ಟೈಮ್ಗಳನ್ನು ಕೊಡ್ತಾ ಇದ್ದಾರೆ. ಅದು ನಿವಾರಣೆ ಆಗ್ಬೇಕಂತ ನಮ್ಮ ಎರಡೂ ಸಂಘಟನೆ ಪರವಾಗಿ ಇವತ್ತು ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಪ್ರತಿರೂಪವಾಗಿ ಇವತ್ತು ಒಂದು ದಿನದ ಒಂದು ರಾಜ್ಯಾದ್ಯಂತ ಎಲ್ಲ ತಾಲೂಕು ಕಚೇರಿಗಳಲ್ಲಿ ಮತ್ತು ವಿಭಾಗ ಕಚೇರಿಗಳ ಮುಂದೆ ಇವತ್ತು ಪ್ರತಿಭಟನೆಯನ್ನು ಎರಡೂ ಸಂಘಟನೆ ಮುಖಾಂತರ ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಂಘಟನೆಗೆ ನಮ್ಗೆ ಯಾವತ್ತೂ ಬೆಂಬಲ.
Bureau report, BV news Kannada, Raju Munde, Chikkodi.
And debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.